ನೀವು ಇಂಗ್ಲಿಷ್ ಮಾತನಾಡಲು ಕಲಿಯಬೇಕೇ? ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ? ಹಾಗಂದರೆ ಇಂತಹ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರಂತ ಕಲಿಯಬೇಕು. ಇಂತಹ ಶಬ್ದಗಳನ್ನು ಕಲಿತರೆ ನೀವು ಓದಲು ಮತ್ತು ಮಾತನಾಡಲು ತುಂಬಾ ಸರಳವಾಗಿ ಕಲಿಯುತ್ತೀರಿ. ಮತ್ತು ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ಇಂಗ್ಲಿಷ್ ಕಲಿಯಿರಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಬಿಸಿ. ಬಿಸಿಗೆ ಇಂಗ್ಲಿಷ್ನಲ್ಲಿ ಏನಂತಾರೆ?
ಏನಂತಾರಂದರೆ hot, hot.
ಗಂಟೆ.
Hour, hour.
ಮನೆಯ.
Household, household.
ವಸತಿ.
Housing, housing.
ಹೇಗೆ?
How, how.
ಬೃಹತ್.
Huge, huge.
ಮಾನವ.
Human, human.
ನೂರು.
Hundred, hundred.
ಹಸಿವು.
Hungry, hungry.
ಬೇಟೆ.
Hunt, hunt.
ಬೇಟೆಗಾರ.
Hunter, hunter.
ಬೇಟೆಯಾಡುವುದು.
Hunting, hunting.
ಗಂಡ.
Husband, husband.
ನಾನು.
I, I.
ಮಂಜುಗಡ್ಡೆ.
Ice, ice.
ಕಲ್ಪನೆ.
Idea, idea.
Adarsh.
Idol, idol.
ಗುರುತಿಸುವಿಕೆ.
Identification, identification.
ಗುರುತಿಸಲು.
Identify, identify.
ಗುರುತು.
Identity, identity.
ನಿರ್ಲಕ್ಷಿಸಿ.
Ignore, ignore.
ಅನಾರೋಗ್ಯ.
Ill, ill.
ಅಕ್ರಮ.
Illegal, illegal.
ಈ ರೀತಿ ವಿಡಿಯೋ ಬೇಕೆಂದರೆ
Subscribe ಮಾಡಿ.
ಸ್ಕ್ರೀನ್ ಮೇಲೆ ಕಾಣಿಸಿರುವ ನಮ್ಮ ಚಾನೆಲ್ ವಿಡಿಯೋಗಳನ್ನು ನೋಡಿ ಸರಳವಾಗಿ ಇಂಗ್ಲಿಷ್ ಕಲಿಯಿರಿ.